ಗೋಡೆ ಕುಸಿದ ಮನೆಯಲ್ಲಿ ಬಾಣಂತಿ ವಾಸ, ಅಧಿಕಾರಿಗಳ ನಿರ್ಲಕ್ಷ್ಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಾ ಕಲಹಾಳ ಗ್ರಾಮದಲ್ಲಿ ಕುಸಿದ ಮನೆಯಲ್ಲಿ ಬಾಣಂತಿ ವಾಸವಾಗಿದ್ದಾಳೆ. ಹೆರಿಗೆಯಾಗಿ ಹನ್ನೊಂದು ದಿನದ ಹಸುಗೂಸನ್ನು ಕಟ್ಟಿಕೊಂಡು ಬಾಣಂತಿಯೊಬ್ಬರು ಗೋಡೆ ಕುಸಿದು ಬಿದ್ದ ಮನೆಯಲ್ಲಿ ವಾಸಿಸುತ್ತಿರುವ ಘಟನೆ ಕಲಹಾಳ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸುರೇಬಾನ ಸಮೀಪದ ಕಲಹಾಳ ಗ್ರಾಮದ ದೊಡ್ಡಪ್ಪ ಮುಷಪ್ಪ ಮಾದರ್ ಎಂಬುವವರ ಮನೆಯಲ್ಲಿ ಬಾಣಂತಿ ವಾಸಿಸುತ್ತಿದ್ದಾರೆ. ನಿರಂತರ ಮಳೆಗೆ ಮನೆ ಗೋಡೆಗಳು ಕುಸಿದು ಬಿದ್ದಿವೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಸತತ ಮಳೆ ಸುರಿಯುತ್ತಿದ್ದರೂ ಸಹ ಯಾವೊಬ್ಬ ಅಧಿಕಾರಿಗಳು ಸಂಗಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಲಹಾಳ, ಚಿಕ್ಕೊಪ್ಪ, ಎಸ್ಕೆ ಗ್ರಾಮಗಳತ್ತ ತಲೆ ಎತ್ತಿ ನೋಡಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ನಾವು ಹನ್ನೊಂದು ದಿನದ ಬಾಣಂತಿಯನ್ನು ಕಟ್ಟಿಕೊಂಡು ಬಿದ್ದ ಮನೆಯಲ್ಲಿಯೇ ವಾಸಿಸುವ ಪರಿಸ್ಥಿತಿ ಬಂದೊದಗಿದೆ ಎಂದು ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡರು. ಕಳೆದ ಮೂರು ದಿನಗಳಿಂದ ನಿರಂತರ ಸುರಿದ ಮಳೆಗೆ ಕಲ್ಹಾಳ ಗ್ರಾಮದ ದೊಡ್ಡಪ್ಪ ಮೂಷಪ್ಪ ಮಾದರ್, ಯಂಕಪ್ಪ ಬಾಲಪ್ಪ ಡೊಂಬ್ರಳ್ಳಿ ಹಾಗೂ ಚಿಕ್ಕೊಪ್ಪ ಎಸ್ಕೆ ಗ್ರಾಮದ ಕಲ್ಲಪ್ಪ ಕಳಸದ್, ಸೋಮಪ್ಪ ಕಳಸದ್, ಶಿವಪ್ಪ ಕಳಸದ್, ಕಲ್ಲಪ್ಪ ಶಿವರಾಯಪ್ಪ ಕಳಸದ್ ಎಂಬುವವರಿಗೆ ಸೇರಿದ ಮನೆಗಳು.
ಬಿದ್ದೈತ್ರಿ ಮನೆ. ಮನೆ ಮುಂಜಾನೆ ಏಳು ಗಂಟೆಗೆ ಅಂದ್ರೆ ಬಿದ್ದೈತ್ರಿ.
ಹಾಂ ರೀ.
ಮನೆ ಬಿದ್ದಿದ್ದಕ್ಕೆ ನಮ್ಗೆ ಗಾಬ್ರಿ ಭಾಳ ಆಗ್ಯಾವ ರೀ. ಮನ್ಯಾಗ ಹಡದ ಮಗಳು ಅದಾಳಪ್ಪ.
ಹಾಂ ರೀ.
ಬಿದ್ದದಕ್ಕೆ ಮನ್ಯಾಗ ಮಾಡ್ಕೊಂಡು ತಿನ್ನಾಕ ನಮ್ಗೆ ಒಲೆ ಹಚ್ಚೋದು ಭಾಗ್ಯ ಆಗೈತೆ ರೀ.
ಹಾಂ ರೀ.
ಮಳೆ ಬ ಇಷ್ಟರಂತಿ ಮಳೆ ಹತ್ತೈತ್ರಿ. ಮಳೆ ಹತ್ತಿದ್ ಬಿಡುವಲ್ದು.
ಹ್ಞೂ.
ಅಡ್ಗೆ ಮಾಡ್ಕೊಂಡು ತಿನ್ನೋದು ಭಾಗ್ಯ ಆಗ್ಬಿಟ್ಟೈತ್ರಿ ನಮ್ಗೆ.
ಹ್ಞೂ.
ಅದಕ್ಕೆ ನಮ್ಗೆ ಒಟ್ಟು ಇದು ಮಾಡಿ ಕ್ಯಾಸ್ ಅದನ್ನ ಇದು ಮಾಡಿ
ಏನು ರೀ ಹೆಸ್ರು ನಿಮ್ಮದು?
ಎಮ್ಮ.
ಅಡ ಯಾವ ಇದು?
ಅಲ್ಲ ಅಲ್ಲ.
ಶುಕ್ರವಾರ ರಾತ್ರಿ ಒಂದೂವರೆಯಿಂದ ಎರಡು ಗಂಟೆ ಒಳಗೆ ರೀ.
ಹಾಂ. ಹಾಂ.
ಹೌದ್ರಾ?
ಹಾಂ.
ಮಕ್ಕೊಂಡಿದ್ವಿ. ನಂದು ಇದು ಕಿಟಕಿ ಆದ್ರೆ ಹಂಗಾರೆ ಕಿಟಕಿ ಆಟ ಆಯ್ತು ಬೇಡ ಅಂತೇಳಿ ನಾ ಸುಮ್ಮ ಮಕ್ಕೊಂಡ್ರಿ, ನೋಡ್ಲಿಲ್ಲ ಸರ.
ಹಾಂ ರೀ.
ಆ ನಂತರ ಮುಂಜಾನೆ ಅದು ನೋಡ್ತೇನೆ ರೀ, ಇದಿಷ್ಟು ಬಿದ್ದೈತೆ ಆ ಅಂತ ಭಾಳ ಮೆಂಬರ್ ಕರೆದು ಮೆಂಬರ್ ಹೇಳಿದ್ವಿ ರೀ.
ಹ್ಞೂ. ಹಾಂ ರೀ. ಏನಂದ್ರಿ ಮೆಂಬರು?
ಮೆಂಬರ್ ಹಂಗಾರ ನೋಡೋಣ ರೀ, ಫೋಟೋ ತೆಗಿಸಿ ಫೋನ್ ಹಚ್ಚುನು ತಲಾಟಿಗೆ, ತಲಾಟಿಗೆ ಫೋನ್ ಹಚ್ಚಿ ಕಳ್ಸೋಣ್ರಿ ಅವ್ರನ್ನ ಅಂತಂದ್ರಿ ಅವರು.
ಹಾಂ. ಹ್ಞೂ. ಹ್ಞೂ ಹ್ಞೂ.
ಹಂಗಾರೆ ಆಯ್ತು ಹೇಳ್ರಿ, ಕರ್ಸ್ರಿ ಅಂತ ಹೇಳಿದ್ರಿ. ಇನ್ನೂ ಹೇಳಿಲ್ಲ ರೀ.
ತಲಾಟಿ ಅವ್ರಿಗೆ?
ತಲಾಟಿಗೆ ಹೇಳೈತ್ರಿ.
ಏನಂದ್ರಿ ಅವರು?
ಅವರು ಬರ್ತೇವೆ ಸೋಮವಾರ ಬರ್ತೇವೆ, ಸೋಮವಾರ ಬಂದು ನೋಡ್ಕೊಂಡು ಹೋಗ್ತೇವೆ ಅಂತಂದ್ರಿ ಅವರು.
ಹಾಂ ಹಾಂ. ಇಲ್ಲಿ ಮಟ್ಟ ಬಂದು ಏನಾಗೈತೆ ಅಂತ ಯಾರು ಕೇಳಿಲ್ಲ?
ಎಷ್ಟು ಮಂದಿ ಏನಿಲ್ಲ ಸರ, ನೀವೇ ನೋಡ್ರಿಪ್ಪ ಈಗ.
ಎಷ್ಟು ಮಂದಿ ಇರ್ತೀರಿ ಮನ್ಯಾಗ?
ನಾವು ಒಬ್ಬನೇ ರೀ.
ಹ್ಞೂ. ತಮ್ಮ ಹೆಸರು?
ವೆಂಕಪ್ಪ ಬಾಳಪ್ಪ ಡೊಂಬ್ರಳ್ಳಿ ರೀ.
ಯಾ ಕಲಾರ?
ಕಲಾಡ್ ಸಾಕಿನ ಕಲಾ.
ಸರ್, ಈಗ ಅದೇನು ಸರ್, ಪಂಚಾಯತಿ ಅಭಿವೃದ್ಧಿಕಾರಿ ಹಾಗೂ ಗ್ರಾಮ ಆಡಳಿತಾಧಿಕಾರಿ ಮತ್ತು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ಸಿನ ಮೂರು ಮಂದಿ ಕೂಡಿ ಜಂಟಿ ಸರಿ ಮಾಡೋದು ಬೇಕಾದ್ರೆ ಸರ್. ನಾನು ಸಂಬಂಧಪಟ್ಟಂಥ ಗ್ರಾಮ ಆಡಳಿತ ಜೋಡಿ ಮಾತಾಡಿ ಸರ್. ಇನ್ನು ನಾಳೆಗೆ ಸೋಮವಾರ ದಿವಸ ಏನಂತಲ್ರಿ, ಇಂಜಿನಿಯರ್ ಜೋಡಿ ಮಾತಾಡಿ ಕೆಲಸ ಮೂರು ಮಂದಿ ಕೂಡಿ ಜಂಟಿಯಾಗಿ ಕೆಲಸ ಯಾವ ಮನೆ ಬಿದ್ದಲ್ಲ ಅವನು ವೀಕ್ಷಣೆ ಮಾಡೋಕೆ ನಾವು ಜಂಟಿಯಾಗಿ ಹೋಗಿ ಕೆಲಸವನ್ನು ಸರಿ ಮಾಡ್ತೇವೆ ಸರ್. ನೋಡಿ, ನಾಳೆ ಬಿಟ್ಬಿಟ್ಟು ಸರ್, ಅದು ಗ್ರಾಮ ಆಡಳಿತಕಾರಿ ಮತ್ತು ನಾವು ಹಾಗೂ ಸಂಬಂಧಪಟ್ಟ ಇಂಜಿನಿಯರ್ ಕೂಡಿ ನಾಳೆಗೆ ಏನೇ ಕಳಿಸಿ ಎಲ್ಲೇ ಮನೆ ಬಿದ್ದವನು ಕರ್ಕೊಂಡು ಕೆಲಸ ಅಡ್ಡಾಡಿ ಸಮೀಕ್ಷೆ ಮಾಡ್ತೇನೆ ಸರ್. ಅದು ಕೆಲಸ ಸಂಬಂಧಪಟ್ಟ ವಾರ್ಡ್ ಮೆಂಬರ್ ಕರ್ಕೊಂಡು ಕೆಲಸ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಅವ್ರಿಗೇನು ನಮ್ಮ ಗ್ರಾಮ ಪಂಚಾಯತ್ ಸಹಾಯ ಮಾಡ್ಬೇಕು ಅನ್ನೋದು ಅದನ್ನು ನಾನು ಮೆಂಬರ್ ಜೋಡಿ ಚರ್ಚೆ ಮಾಡಿ ಸಹಾಯ ಮಾಡ್ತೇನೆ. ಆಯ್ತು ಸರ್. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಂಘ.